ನಿಮ್ಮ ಮಾಯಾ ಪ್ರಪಂಚ, ನಿಮ್ಮ ಮನೆ, ನಿಮ್ಮ ಇವತ್ತ ಸಂಸಾರ ಬಿಟ್ಟ ಬೀರ್ ದೇವ್ರನ್ನ ಜಾತ್ರೆ ಒಳಗೆ ಬಂದು ಕೂತಿರಂದ್ರ, ಆ ನಿಮ್ಮ ಹೊಲ ಆಗಲಿ, ಮನಿ ಆಗಲಿ, ನೀವು ಬಂದು ಬೀರ್ ದೇವ್ರ ಪಳ್ಳಿ ಒಳಗೆ ನೀವು ಕೂತಿರ್ಕರೆ, ಆ ಬೀರ ದೇವ್ರ ನಿಮ್ಮ ಮನಿ ಕಾವಲು ಮಾಡ್ಲಾಕತ್ತಾನೆ ಇವತ್ತಿನ ದಿವಸ.
ಹಾ ಹಾ. ಜಾತ್ರೆ ಒಳಗ. ಹಾ ಹಾ ಹಾ. ಹೌದು. ಹೌದು. ಹೋಗ್ಯಾನ ಹೋಗ್ಯಾನಪ್ಪ.
ಅದಕ್ಕ ಬಹಳ ಭಕ್ತಿಯಿಂದ ಕೊಡ್ತಾರೆ.
ಹಾ ಹಾ. ಹೌದು.
ಬಹಳ ಒಳ್ಳೆ ರೀತಿಯಿಂದ ವಿಷಯಗಳನ್ನು ಇವತ್ತಿನ ದಿವಸ ಬಹಳ ಚಂದ ನಡೆದವ.
ಬಾಳ್ ಚಂದ. ಹೌದು.
ಯಾವ ಸ್ವಾಮರಾಯ ತುಕ್ಕಪ್ಪರಾಯ ಗೌಡ ಎಡಕಿ ಮಾಡ್ಕೊಂಡು ಮನೆಯೊಳಗೆ ಇದ್ದಂತ ಸಮಯದೊಳಗ ಏನಾಯ್ತಂತ ಕೇಳಿದ್ರ, ಅವಾಗ ಆ ತುಕ್ಕಪ್ಪರಾಯ ಗೌಡ, ಸ್ವಾಮರಾಯ ಗೌಡ ಎಡಕಿ ಮಾಡ್ಕೊಂಡು ಮನೆಯೊಳಗೆ ಉಳ್ದ.
ಏನಾಯ್ತ್ರಿಪ್ಪ ಅವಾಗ? ಏನಾಯ್ತು? ಹಾ ಹಾ. ಹೌದಾ? ಹಾ ಹಾ. ಹೌದು.
ಅವಾಗ ತುಕ್ಕಪ್ಪರಾಯ ಗೌಡ ಹೇಳ್ತಾನೆ, ಆ 700 ಕಿಲ್ಲಾರ ಇವತ್ತಿನ ದಿವಸ ಆ ಸಂರಕ್ಷಣೆ ಮಾಡ್ಕೊಂಡು ಒಬ್ಬರು ಮೀಸ್ಕೊಂಡು ಬರುವಂತ ಕೆಲಸ ನನ್ನ ಹೇಳಿ ಹೋದಂತ ಸಮಯದೊಳಗ,
ಏನತ್ರಿಪ್ಪ? ಹಾ ಹಾ. ಹೇಳಿ. ಹೋದಂತ ಸಮಯದೊಳಗ
ಅವಾಗ ಮುಂದೆ ಏನಾಗ್ತದ ಅಂತ ಕೇಳಿದ್ರ, ಯಾವ ಹಲಿನಾಳ ಭೂಮಿ ಒಳಗೆ ಹೋಗಿ ಆ ಕಿಲ್ಲಾರನ್ನ ಬಿಟ್ಟು ಆಲದ ಟೈಮಕ್ಕೆ ನೀರು ಕೊಡಿಸಿ ಆಲದ ಮರದೊಳಗ ಆಲದ ಮರಕ್ಕೆ ಹೋಗಿ ಆ ಕಿಲ್ಲಾರ ಮಲಗಿದಂತ ಸಮಯದೊಳಗ ಅವಾಗ ಏನ ಕಷ್ಟ ನಷ್ಟ ಬರ್ತದ ಹೇಳುದದ.
ಏನಾಗ್ತದ್ರಿಪ್ಪ? ಹಾ ಹಾ. ಹೋಗಿ ಬಿಟ್ಟು ಹಾ ಹಾ. ಹೌದು. ಹೌದು. ಅನ್ನೋದು ಹೇಳುದದ ಮತ್ತು ಹಾಡುದದ.
ಹೆಂಗಂತ ಕೇಳಿದ್ರ, ಪುಂಡೋಣ, ಹೆಂಗ ಆಲಕತ್ತದ ಯಾವ ಅಂತ ಕೇಳಿದ್ರ,
ಹೆಂಗ್ರಿಪ್ಪ? ಹಾ ಹಾ. ಹೆಂಗ ಆಲಕತ್ತದ್ರಿಪ್ಪ? ಎಲ್ಲ ಮಂದಿ ಎದ್ದು ಹೋದಂಗ ಆಲಕತ್ತದ.
ಏ ಯಾಕಂದ್ರ ಎಲ್ಲಾ ಊರೊಳಗ ಹಾಡಿಕೆ ನಡೀದೆ ಬ್ಯಾರೆ ಅದ.
ಹಾ ಹಾ. ಯಾಕ್ರಿಪ್ಪ? ಹಾ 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 ಹಾ.
ಖರೆ ಈ ಇಂಡಿ ತಾಲೂಕ ಬತ್ತುಣಿಗಿ ಒಳಗ ಹಾಡಿಕೆ ಆಗುದೇ ಬ್ಯಾರೆ ಅದ.
ಬೆಳಗುಟ್ಟು ಹಾಡಿಕೆ ಆಗೋದೇ ಬೇರೆ ಹತ್ರಿ ಅಂತ ಚೌಡಿಕಿ ಮಾಡಕ್ ಬಂದ್ರೆ ಹಾಡಿಕೆನೆ ನಡೆದವ.
ಹಾಡಿಕೆನ ನಡೆದವ ಕರೆ.
ಹೌದು.
ಖರೆ ಕೆಲವೊಂದು ಒಂದು ಹಂತ ಮಾಡಿ ಒಂದೊಂದು ಊರೊಳಗೆ ಹಾಡಿಕೆ ಹಚ್ತಾರ.
ಹಾ ಹಾ. ಹೌದು ಹೌದು ಹೌದು.
ಖರೆ ಇಲ್ಲಿ ಹಂಗಿಲ್ಲ.
ಹೆಂಗದ್ರಿಪ್ಪ?
ಹೆಂಗಂತ ಕೇಳಿದ್ರ, ಎರಡು ಮಾಳಿಂಗರಾಯನ ಮೇಳಗಳನ್ನ ಕರೆಸಿ
ಹೆಂಗದ? ಕರೆಸಿ
ಒಳ್ಳೆ ಸತ್ಸಂಗಗಳನ್ನ ಇವತ್ತಿನ ದಿವಸ ಇಲ್ಲಿ ಪ್ರಾರಂಭ ಆಗ್ಯಾವ.
ಹೌದು. ಹಾ ಹಾ. ಹೌದು. ಆಗ್ಯಾವಲ್ರಿಪ್ಪ.
ಮತ್ತು ಮೇಲಾಗಿ ವಿಷಯಗಳನ್ನ ಇವತ್ತಿನ ದಿವಸ ಇಲ್ಲಿ ಬಹಳ ಚೆನ್ನಾಗಿ ಇಟ್ಟಾರ.
ಹಾ. ನಡ್ದಾವ. ಹೌದು ಹೌದು.
ಎಂತ ವಿಷಯ ಇಟ್ಟಾರ ಇವತ್ತಿನ ದಿವಸ ಅಂತ ಕೇಳಿದ್ರ,
ಎಂತವ್ರಿಪ್ಪ?
ಜಗತ್ತಿನೊಳಗ
ಹಾ.
ಅನ್ನದಾನ ಶ್ರೇಷ್ಠ ಏನ ವಿದ್ಯಾದಾನ ಶ್ರೇಷ್ಠ ಅಂತ ಹೇಳಿ ಕಿಸಿಂದ್ರ ಇಂಥ ಕಮಿಟಿಯವರು ಬಂದು ಎರಡು ವಿಷಯ ಇಟ್ಟಾರ.
ವಿದ್ಯಾದಾನ ಶ್ರೇಷ್ಠ. ಇಟ್ಟಾರಲ್ರಿಪ್ಪ.
ಈಗಾಗಲೇ ನಮ್ಮ ಸರಜೋಡಿ ಸರ್ ಅವರು ಒಂದು ವಿಷಯ ಹಿಡ್ಕೊಂಡು ನಮಗೊಂದು ಬಿಟ್ಟಾರ ಅವರು.
ಹಾ ಹಾ. ಬಿಟ್ಟಾರ ಬಿಟ್ಟಾರಿಪ್ಪ.
ಆ ಹಿಡ್ಕೊಂಡು ಬಿಟ್ಟು ಒಂದು ಮಾತ್ರ ಹೇಳ್ಯಾರ.
ಏನ್ ಹೇಳ್ಯಾರಿಪ್ಪ?
ಏನ್ ಹೇಳ್ಯಾರ ಅಂತ ಕೇಳಿದ್ರ, ನಮ್ಮ ಹುಡುಗರಿಗೆ ಎರಿ ಹೊಲ ಇರ್ಲಿ,
ಏನ್ ಹೇಳ್ಯಾರಿ ಸರ? ಇರ್ಲಿ ಕರೆ, ನಮಗ್ ಮಡ್ಡಿನೇ ಇರ್ಲಿ,
ಮಟ್ಟಿ ಹೊಲ ಇರ್ಲಿ ನಮಗ ಅಂತ ಹೇಳಿ ಕಿಸಿದ್ರೆ ಬಹಳ ದೊಡ್ಡ ಮನಸ್ಸು ಮಾಡ್ಯಾರ ಅವರು.
ಮಾಡ್ಯಾರ ಮಾಡ್ಯಾರಿಪ್ಪ.
ನೋಡ್ರಿ ಹೆಂಗದ.
ಹೆಂಗದ್ರಿಪ್ಪ?
ಅಲ್ಲ, ವಿದ್ಯಾದಾನ
ಹಾ ಹಾ
ಮತ್ತ ಅನ್ನದಾನ.
ಹೌದು.
ಅನ್ನದಾನದೊಳಗೆ ಹೆಂಗ ಮಹತ್ವವಾದತ್ತೆ ಕೇಳಿದ್ರ, ಈ ಬತ್ತಕುಡಿಗೆ ಗ್ರಾಮದೊಳಗೆ ಇವತ್ತು ಬೀರದೇವರು ಜಾತ್ರೆ ಮಾಡ್ಲಕತ್ತಾರ.
ಹೆಂಗಾದ್ರಿಪ್ಪ? ಹೌದು.
ಖರೆ ಜಾತ್ರೆ ಮಾಡುತ್ತಾ ಬರೇ ಕಾರ್ಯಕ್ರಮ ಆಗಬಾರದಿಲ್ಲ ಅಂತ ಹೇಳಿ ಕಿಸಿದ್ರೆ ಏನ್ ಮಾಡ್ಯಾರ?
ಏನ್ ಮಾಡ್ಯಾರಪ್ಪ?
ಅನ್ನ ದಾಸೋಗ ಇಟ್ಟಾರ ಇಲ್ಲಿ.
ಹೌದು ಹೌದು. ಮತ್ತ ಹಂಗೆ ಜ್ಞಾನದಾಸವನ್ನ ಇಟ್ಟಾರ.
ಅನ್ನ ದಾಸೋಗ ಇಟ್ಟಾರ.
ಇಟ್ಟಾರ.
ಈ ವಿದ್ಯಾದಾನ ಇಲ್ಲ ಇಲ್ಲ.
ಇಲ್ಲ.
ಅನ್ನ ದಾಸೋಗ ನಮ್ಮ ನಿಮ್ಮೆಲ್ಲರಿಗೂ ನಡೀತದೆ ಇಲ್ಲಿ ಸದ್ಯ ಕಾಣ್ತದ.
ಕಾಣ್ತದ ಕಣ್ಣಿಗೆ.
ಹಂಗ ಈ ಬೀರದೇವರ ಕೊಳಿ ಒಳಗ ಎಲ್ಲಿ ಅದ ನಿಮ್ದು ವಿದ್ಯಾ?
ಬಂದು
ವಿದ್ಯಾದಾನ ಎಲ್ಲಿ ಮಾಡ್ಲಕತ್ತಾರ ಹೇಳ್ರಿ.
ಹೇಳ್ರಿ.
ಇಂಥದೇ ವಿದ್ಯಾದಾನ ಮಾಡ್ಲಕತ್ತಾರ ಅಂತ ಹೇಳ್ರಿ.
ಹೌದ್ ಹೌದು.
ಇಲ್ಲಿ ವಿದ್ಯಾ ದಾನ ಇಲ್ಲಿ ನಡೆದ ಅಂತ ಹೇಳಿ ನಾ ಹೇಳತ್ತ.
ಅನ್ನದಾನ.
ಅನ್ನದಾನ ಜಗತ್ತಿನೊಳಗ ಶ್ರೇಷ್ಠದ. ಅದಕ್ಕೆ ಹೇಳಿದ್ರು ಅನ್ನದಾನಕ್ಕಿಂತ ಭಿನ್ನ ದಾನ ಇಲ್ಲ, ಅನ್ನದಾನವೇ ದಾನ ಸರ್ವಜ್ಞ ಅಂತ ಹೇಳ್ಯಾರ.
ಪ್ರಾಣ ಸರ್ವಜ್ಞ. ಹೌದ್ ಹೌದು.
ಸರಳ ನಿಮಗೊಂದು ಮಾತು ಕೇಳ್ತಾ ನಾನು.
ಏನ್ ಕೇಳುದ್ರಿಪ್ಪ?
ಎಂತ ಮಾತು ಕೇಳೋದು ಅಂತ ಹೇಳಿ ಕೇಳಿದ್ರ,
ಎಂತದ್ರಿಪ್ಪ?
ಇವತ್ತ ಮುಂಜಾನೆ 10 ಗಂಟೆಗೆ ನಾವು ಬಂದೆವು, ನೀವು ಬಂದಿರಿ.
ನೀವು ಬಂದಿರಿ. ಹೌದು.
ಬರೋಣ ಒಂದು ಉತ್ತಮವಾದಂತ ಒಂದು ಬಹಳ ಒಳ್ಳೆಯ ರೀತಿಯಿಂದ ನಮ್ಮ ಕಮಿಟಿ ಅನ್ನಾರು ನಮಗ ಊಟಕ್ಕೆ ಬರ್ರಿ ಅಂತ ಹೇಳಿ ಕಿಸಿದ್ರೆ ಕರ್ಕೊಂಡು ಹೋದ್ರು.
ಏನ್ ಹೇಳಿದ್ರಪ್ಪ? ಹೌದು ಹೌದು, ಊಟ ಮಾಡಿಸಿದ್ರು.
ಬಹಳ ಅಗದಿ ಅಲ್ಲಿ ಹೋಗಿ ಹಾಲು ಸದ್ಯಕ್ಕೆ ಒಂದು ಕಿಟ್ಲಿ ತುಂಬ್ಕೊಂಡ್ಬಂದು ಒಂದು ಹಾಲು ಕೊಟ್ಟರು.
ಹೌದು.
ಮಜ್ಜಿಗೆ ಬೇಡ್ತಾರೆ ಮಜ್ಜಿಗೆ ಕೊಟ್ರು, ಮೊಸರು ಬೇಡ್ತಾರೆ, ಏನೋ ನಮಗೆ ಪಂಚ ಅಮೃತ ಏನು ಬೇಡ್ತೀವಿ ಅದನ್ನ ಇವತ್ತಿನ ದಿವಸ ನಮಗೆ ಊಟಕ್ಕೆ ಹಾಕ್ಯಾರ.
ಹಾಕ್ಯಾರ ಹಾಕ್ಯಾರಪ್ಪ.
ಖರೆ ಅಲ್ಲಿ ಏನಾಯ್ತು?
ಏನಾಯ್ತ್ರಿಪ್ಪ?
ಊಟ ಮಾಡುವಂತ ಸಮಯದೊಳಗ ಅನ್ನಗಳ ನೀಡ್ಲಾಕತ್ತಿದ್ರು.
ಹೌದು.
ಅವಾಗ ಒಂದು 4 ಚಪಾತಿ ಹಾಕೊಂಡು ಮತ್ತೊಂದು ಚಪಾತಿ ಹಾಕ್ಲಕ್ ಬಂದ್ರು ಅವ್ರು.
ಹೌದು.
ಅವಾಗ ಅಂದ್ರೆ ನೀವು
ಏನಂತಂದ್ರಿಪ್ಪ?
ಸಾಕಪ್ಪ, ಇದು ಆನಂದ ಆಗ್ಯದ.
ಹೌದು.
ಸಾಕು, ಹೊಟ್ಟೆ ತುಂಬ್ಯದ ಸಾಕು ಅಂತ ಹೇಳಿ ಅನ್ನ ಅನಿಸ್ಯಾದ.
ಅನಿಸದ್ರಿಪ್ಪ.
ಅನ್ನ ಹೊಟ್ಟೆ ತುಂಬಿಸ್ಯಾದ, ಅನ್ನದಿಂದ ಎಲ್ಲ ಶಾಂತ ಆಗ್ತದ ನೋಡ್ರಿ. ನೀವು ಹೊಟ್ಟೆ ಹಸ್ದಾಗ ಹೆಂಗಿರ್ತೀರಿ ನೀವು?
ಹೌದು.
ಯಾರು ತಿನ್ಲಿ, ಯಾರು ಬಿಡ್ಲಿ, ಯಾರು ಕೂಡ ಜಗಳ ತೆಗಿಲಿ, ಅದೇ ನಿಮ್ ಹೊಟ್ಟೆ ತುಂಬ ಊಟ ಇತ್ತಂದ್ರೆ ಎಷ್ಟು ಶಾಂತ ಇರ್ತದ, ಎಷ್ಟು ಆನಂದ ಇರ್ತದ ಮನುಷ್ಯ.
ಎಷ್ಟು ಆನಂದ ಹೌದು ಹೌದು.
ಹಂಗ ಬರೋಣ ಬರೋಣ ಅನ್ನ ಚಪಾತಿ ಹಾಕೋಣ ನಮಗೆ ಸಾಕ್ರಿ ಆನಂದ ಆಗ್ಯದ ಅಂತ ಹೇಳಿ ನೀವೇ ಹೇಳಿ.
ಹೇಳಿರಿ.
ಮತ್ತ ನಿಮ್ಮ ವಿದ್ಯಾದಾನ ಎಲ್ಲಿ ಸಾಕ ಅನಿಸೋದಿಟ್ಟೆ ಹೇಳ್ರಿ.
ಇವತ್ತಿನ ದಿನ
ಅನ್ನನೇ ಜಗತ್ತಿನೊಳಗೆ ಶ್ರೇಷ್ಠ ಅಂತ ಹೇಳ ಇವತ್ತು ನಾವು ಮಂಗಳಾರತಿ ಮಾಡ್ತೀವಿ.
ನಾವು ಮಂಗಳಾರತಿ ಹೌದು.
ವಿದ್ಯಾದಾನನೇ ಜಗತ್ತಿನೊಳಗೆ ಶ್ರೇಷ್ಠ ಅಂತ ಹೇಳಿ ಸರ್ ಅವ್ರು ನೀವು ಮಂಗಳಾರತಿ ಮಾಡ್ಬೇಕ್ರಿ ಇವತ್ತು.
ಮಾಡ್ತಾರಪ್ಪ ಸರ್ಗಳು.
ಯಾಕಂದ್ರ ವಿಷಯ ಮಾತಾಡ್ಲಕ್ ಬರ್ತದ.
ಹಾ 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 ಹೌದು. ಹಾ ಹಾ ಬಳಕೆ ಮಾಡೋದು.
ಸುಮ್ಮನೆ ತಗದ ಹಾ, ಇವರು ವಿದ್ಯಾದ ಕಂಪನಿಯವ್ರಿಗೆ ಒಂದು ಮಾತು ಹೇಳ್ತೀನಿ.
ಏನ್ ಹೇಳುದ್ರಿಪ್ಪ?
ಇವ್ರ ತಲೆಯಾಗ ಏನಿತ್ತಂತ ಕೇಳಿದ್ರ, ನನ್ನ ಬಳಿ ಬಾಳ ವಿದ್ಯೆ ಅದ, ಬಾಳ ಸಾಲಿ ಕಲ್ತೀನಿ.
ಏನದಿತ್ತಪ್ಪ? ಹೌದು. ಹೌದು.
ಹಿಂಗ ಒಂದು ತಿಳಿಯಾಗ ಉಳ್ದಿತ್ತು.
ಹಾ ಹಾ ಹಾ
ಆ ಮನಿಯೊಳಗ ತಾಯಿ ತಂದೆ ಹೆಣ್ಣು ಮಗಳಿಗೆ ಹೇಳಿದ್ರತ್ತ.
ಏನತ್ರಿಪ್ಪ?
ಯವ್ವ, ನೀನು ಅಡಿಗೆ ಮಾಡೋದು ಕಲಿ, ರೊಟ್ಟಿ ಮಾಡೋದು ಕಲಿ.
ಯವ್ವಾ, ಕಲಿ. ಕಲಿ.
ತಾಯಿ ಮನಿ ಒಳಗೆ ಹೇಳ್ತಿದ್ಲು.
ಹೌದು.
ಅವಾಗ ಮಗಳ ಯಾವಾಗ ಗಪ್ರ
ಹಾ.
ನಿಮ್ಮದು ಏನು ಅದಕ್ಕ ನಿಮ್ಮ ಒಯ್ದು ಒಂದು ಮನೆದಿಂದ ಬೇರೆ ಮನೆಗೆ ತುರ್ಕ್ಯಾರ ನಿಮ್ಮ.
ಹೌದು.
ಎಲ್ಲಿ ಹೋಗಲಿ ಹೆಂಗ್ ಮಾತಾಡ್ತಾರೆ ಕೇಳ ಅವರು.
ಹೆಂಗಪ್ಪ?
ಅವರು ಈ ಬೀರದೇವರ ಹಬ್ಬಕ್ಕ ಬಂದಿರ್ತಾರೆ ಇಲ್ಲಿ.
ಹೌದು ಹೌದ್ರಿಪ್ಪ.
6 ದಿವ್ಸಕ್ಕೆ ವರ್ಷಕ್ಕ 6 ತಿಂಗಳಿಗೆ 2 ವರ್ಷಕ್ಕ ಹಿಂಗ್ ಬಂದಿರ್ತಾರ.
ಬಂದಿರ್ತಾರ.
ಅವ್ರು ಒಟ್ಟು ಸುಮ್ಮ ಕುಂದ್ರದಿಲ್ಲ.
ಏನ್ ಮಾಡ್ತಾರ?
ಹಂಗೆ ಬಗಲ ಕೂತಾರ. ಅಯ್ಯ ಮಲಕ ಗಂಡ ಕುಡಿತಾನ ಬಿಟ್ಟಾನ,
ಹಾ, ಬಡಿತಾನ ಬಡಿತಾನ, ಸಮಾಧಾನ ಆಗ್ಯಾನ ಎಲ್ಲಿಗ?
ಈ ಸಮಾಧಾನ ಆಗ್ಯಾನ ಇಲ್ಲಿ.
ಹಾ ಹಾ ಏನ ಹಂಗೆ ಮಾಡ್ತಾನ ಮೊದಲನೇ
ಒಟ್ಟೆ ಈ ಗುಸು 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 ಮಾತು ಈ ಕಂಪನಿ ಬಳಿ ಇರಬೇಕು.
ಚಂತನ ಗೊಜು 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 ಎಲಿ ಬಿದ್ದಂಗೆ ಇವ್ರು.
ಹಿಂಗ ನಿಂತು ತಾಯಿ ಮನೆಯೊಳಗೆ ಹೇಳೋದು, ಯವ್ವ ನೀನು ನಾಳೆ ಕೊಟ್ಟ ಮನೆಗೆ ಹೋಗಾಕಿದ್ದೀನಿ.
ಹಾ ಹಾ ಏನತ್ರಿಪ್ಪ? ಹಾ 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 ಹಾ
ಆ ಕೊಟ್ಟ ಮನೆಗೆ ಹೋದಂದ್ರ ಅತ್ತಿ ಹೆಂಗಿರ್ತಾಳ ಹೆಂಗಿಲ್ಲ ಗೊತ್ತಿಲ್ಲ, ಖರೆ ಅಡಿಗೆ ಮಾಡೋದು ಕಲಿ, ರೊಟ್ಟಿ ಮಾಡೋದು ಕಲಿ ಅಂತ ಹೇಳಿ ಕೇಸಿಂದ್ರ ತಾಯಿ ಮನೆಯೊಳಗೆ ಹೇಳಿದ್ರತ್ತ.
ಹಾ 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 ಹೌದ್ರಿಪ್ಪ.
ಅವಾಗ ಮಗಳು ಹೇಳಿದ್ರು, ಯವ್ವ ನಾ BA BCom ಸಾಲಿ ಮುಗಿಸಿನಿ, ಖರೆ ಅಡಿಗೆ ರೊಟ್ಟಿ ಮಾಡೋದು ನಾನೇನು ಗರ್ಜಿಲ್ಲ.
ಏನತ್ತ? ಹಾ ಮುಗಿಸಿರಿ. ಹೌದು.
ಆ ಅಡಿಗೆ ರೊಟ್ಟಿ ಅಡಿಗೆ ಮಾಡೋದು ಅಂತ ಒಂದು ದೊಡ್ಡ ಬುಕ್ಕನೇ ಸಿಗ್ತಾವ, ಅದನ್ನ ತಂದು ಮಾಡ್ತೀನಿ ಅನ್ಲಕ್ಕೆ.
ಹಾ ಹಾ ಹೌದು.
ಅದ್ರಾಗೆಲ್ಲ ಓದ್ತೀನಿ ನಾನು, ಓದಿನ ಎಲ್ಲ ಮಾಡ್ತೀನಿ ಯಾವತ್ತಂದ್ರು.
ಹಾ ಹಾ
ಆದ್ರ ಆಯ್ತಂತ ಹೇಳಿ ಕಿಸಿಂದ್ರ ಹೆಣ್ಣು ಮಗಳಿಗೆ ಮುಂದೊಂದು ಕೆಲವು ದಿವಸ ಟೈಮ್ ಗತಿಸಾದ ಕೂಡಲೇ ಲಗ್ನ ಮಾಡಿಕೊಟ್ರು.
ಏನಾಯ್ತ್ರಿಪ್ಪ?
ಗಂಡನ ಮನೆಗೆ ಆ ಹೆಣ್ಣು ಮಗಳು ಹೋದತ್ತ.
ಹೌದು ಹೌದು.
ಹಂಗೆ ಹೋದ್ರು.
ಹಾ ಹೌದು.
ಹೋಗೋಣ ಇದ್ರ ಹೋಗಾಗ ಒಂದು ದೊಡ್ಡ ಬುಕ್ಕನೇ ಒಯ್ಯೋದಲ್ರಿ.
ಬೊಕ್ಕನೆ ಒಯ್ದ್ಲಕ್ಕಿ. ಹಾ ಹಾ
ಅದಕ್ಕ ಖಾರ ಎಟ್ ಹಾಕ್ಬೇಕು, ಉಪ್ಪು ಎಟ್ ಹಾಕಬೇಕು, ಎಣ್ಣೆ ಎಟ್ ಹಾಕ್ಬೇಕು ಅಂತ ಹೇಳಿ ಕೆಜಿ ಹಿಂಗ ಒಂದಿಟ್ಟು ಚಾಟ್ ಇತ್ತು.
ಹೌದು. ಹಾ ಹಾ
ಆ ಚಾಟ್ ನೋಡಿ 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 ಅಡಿಗೆ ಮಾಡ್ಲಕತ್ತಲ್ರಿ ಹೆಣ್ಮಗಳು.
ಮಾಡಕತ್ಲು.
ಹಿಂಗೆ ಅಡಿಗೆ ನಡೀತು.
ಹೌದು.
ಗ್ಯಾಸ್ ಹಚ್ಚಿ ಕೇಸಿದ್ರ ಅದ್ರ ಮ್ಯಾಗ ಬೋಗೋಣಿ ಇಟ್ಟು ತಳ ಉರಿ ಹಚ್ಚಿದ್ಲು.
ಇಟ್ಟು ಚಾಲು ಮಾಡಿದ್ಲು.
ಹಚ್ಚಿ ಕೇಸಿದ್ರ ನೋಡುದು ಲಿಸ್ಟ್ ತೆಗೆದು ಹೆಣ್ಮಗಳು, ಇದಕ್ಕೊಂದು ಟಮಾಟಿ ಕೊಯ್ದು ಹಾಕಬೇಕು, ಒಂದು ಉಳ್ಳಾಗಡ್ಡಿ ಕೊಯ್ದು ಹಾಕಬೇಕು, ಬೆಳ್ಳುಳ್ಳಿ ಹಾಕ್ಬೇಕಂತೇಳಿ ಆ ಬುಕ್ದಾಗ ಎಲ್ಲ ಬರ್ದಿತ್ತು.
ಹಾ ಹಾ ಯಾರು ಚೇರಿ
ಅದನ್ನ ನೋಡಿ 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 ಹಾಕಿದ್ರು ಹೆಣ್ಮಗಳು.
ಹಾ ಹಾ
ಹಾಕಿದ್ರು ಹಾಗೆ ಅದು ಹಂಗೆ ಕುಡು ಕುರಿ ಹಚ್ಚಲ್ಲ ಕುದಿಲಾಕತ್ರಿ.
ಹೌದು ಹೌದು.
ಕುದಿಲಾಕತ್ತ ಕೂಡಲೇ ಅದು ಉರಿ ಹೆಚ್ಚಾಗಿ ಮ್ಯಾಲ ಉಕ್ಕು ಬತ್ರಿ.
ಉಕ್ಕೇರ್ತ ಕಾರ್ಬೇಡಿ.
ಅವಾಗ ಉಕ್ಕಿ ಹೆಣ್ಮಗಳು ಪಾರ ತಿರುವೆ ತಿರುತ್ತಾಳ, ತಿರುವೆ ತಿರುತ್ತಾಳ. ಉಕ್ಕ ಏರಿಂದ ಏನ್ ಮಾಡ್ಬೇಕು ಅದಕ್ಕೆ ಗೊತ್ತಿಲ್ಲ ಅದ್ರ ಪದ್ಧತಿ.
ಅದನ್ನ ಬರ್ಲೇ ಇಲ್ಲ, ಅದು ಸುಮ್ ತಿರುಗದೆ ತಿರುಗದೆ ಉಗಳ ಚಾಳಿ.
ಉಕ್ಕ ಏರಿಂದ ಅದಕ್ಕೆ ಏನ್ ಹಾಕಬೇಕು ಅನ್ನೋದು ಬುಕ್ಕದಾಗ ಬರ್ದಿಲ್ಲ.
ಹಾ ಹಾ.
ಹುಡುಕ್ಯಾಡಿ ಹುಡುಕ್ಯಾಡಿ ಹೆಣ್ಮಗಳು ಕೂತ್ರು.
ಹೌದ್ ಹೌದ್.
ಅದಕ್ಕ ವಿದ್ಯಾ ಎಲ್ಲಿ ದಾಂಡಿ ಮುಟ್ಟಿಲ್ಲ, ಇದಕ್ಕೆ ದಂಡಿನೇ ಸೀಮೆನೇ ಇಲ್ಲ.
ಹಾ ಹಾ. ಹೌದು. ಎಲ್ರಿಪ್ಪ?
ಖರೆ ಮನುಷ್ಯನಲ್ಲಿ ಅನ್ನ ಅನ್ನಂತದ್ದು ಬೇಕು.
ಹೌದ್ ಹೌದ್. ಹೌದ್ ಹೌದ್.
ಅದರಿಂದ ಜ್ಞಾನ ಶಕ್ತಿ ಬರ್ತದ.
ಹಾ ಹಾ. ಅನ್ನಿದ್ರೆ ಮುಂದೆ ವಿದ್ಯೆವ.
ಉಳಿತದ. ಇಲ್ಲಿಲ್ಲ ಅಂದ್ರೆ ಯಾರು ಈ ಭೂಮಿ ಮ್ಯಾಗ ಯಾರು ಉಳಿತಾರ?
ಹೌದ್ ಹೌದ್.
ರಗಡ ವಿದ್ಯೆ ಅಂತ ರಗಡ ಅದಾರ.
ಬರೇ ವಿದ್ಯೆ ಓದಿ ಬದುಕರಿ.
ಅನ್ನ ಬೇಕು ಉಳ್ಳಾಕ.
ಹಾ ಹಾ.
ಯಾಕ್ರಿ ಬಾಬಾ?
ಹೌದ್ ಹೌದ್.
ಬೇಕಿಲ್ರಿ?
ಹೌದ್ ಹೌದ್.
ವಿದ್ಯೆ ರಗಡದ.
ಹಾ ಹಾ.
ಮತ್ತ ಅನ್ನನಿರಕ ವಿದ್ಯೆ ಏನ್ ಹತ್ತದ? ನೀ ಹೇಳ್ರವ್ರು ಮತ್ತ ಒಡಗಿನ ಗುಡ್ಡದಾಗ ಬೀರ್ದೇವ್ರ ಅನ್ನನೇ ಇಲ್ಲಾರ ತಪಸ್ಸರಿ ಮಾಡ್ಯಾನ ಅಂತ ಹೇಳಿದ್ರು.
ಹಾ ಹಾ. ತಪಸ್ಸಿರಿ. ಹಾ ಹಾ.
ಸರ್, ಹೆಂಗ್ರಿ ಮಾತ?
ಹೆಂಗ?
ಅದಕ್ಕ ಈಗ ಬಾಳ್ ಹೇಳುದಿಲ್ಲ, ಇನ್ನ ಮುಂದೆ ವಿಷಯಗಳು ಅದಾವ.
ಎಲ್ಲಿ? ಹೌದ್ ಹೌದು. ಹೌದ್ ಹೌದ್.
ಈಗ ಕೇಳಿ ಈಗ ಸಾಮ್ರಾಜ್ಯಗಳು.
ಹಾ ಹಾ.
ಯಾರಕ್ಕೆ ಮಾಡಿ.